ಒಂದು ರಾತ್ರಿ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಜಗ್ಗುವಿನ ಮನೆಯ ಬಾಗಿಲನ್ನು ತಟ್ಟುತ್ತಾನೆ. ಹೊರಗಡೆ ಜೋರಾಗಿ ಗುಡುಗು ಸಹಿತ ಮಳೆ ಬರುತ್ತಿತ್ತು ಮತ್ತು ಜಗ್ಗುನ ಮನೆಯಲ್ಲಿ ಕರೆಂಟ್ ಕೂಡ ಹೋಗಿತ್ತು. ಆಗ ಜಗ್ಗು ಹೆದರುತ್ತಲೇ ಮನೆಯ ಬಾಗಿಲನ್ನು ತೆರೆಯುತ್ತಾನೆ. ಬಾಗಿಲು ತೆಗೆದು ನೋಡಿದಾಗ ಅಲ್ಲಿ ಒಬ್ಬ ಕುಡುಕ ನಿಂತಿದ್ದ. ಸರ್, ಸ್ವಲ್ಪ ತಳ್ಳೋಕಿದೆ, ಬರ್ತೀರಾ ಅಂತ ಜಗ್ಗುಗೆ ಕೇಳ್ತಾನೆ. ಆಗ ಜಗ್ಗು ಕೋಪಗೊಂಡು ಆ ಕುಡುಕನಿಗೆ ಬೈದು ಬಾಗಿಲನ್ನು ಮುಚ್ಚಿ ಒಳಗೆ ಹೋಗಿಬಿಡುತ್ತಾನೆ. ಇವನು ಒಳಗಡೆ ಬಂದಾಗ ಅವನ ಹೆಂಡತಿ ಯಾರದು ಅಂತ ಕೇಳ್ತಾಳೆ. ಆಗ ಜಗ್ಗು ಹೇಳ್ತಾನೆ, ಅದ್ಯಾರೋ ಕುಡುಕಕ್ಕನೆ, ಬಹುಶಃ ಅವನ ಗಾಡಿ ಕೆಟ್ಟೋಗಿರ್ಬೇಕು, ಅದಕ್ಕೆ ತಳ್ಳೋಕೆ ಬರ್ತೀರಾ ಅಂತ ಕೇಳ್ತಾ ಇದ್ದ ಅಂತ ಹೇಳ್ತಾನೆ. ಆಗ ಜಗ್ಗುನ ಹೆಂಡತಿ ಅವನಿಗೆ ತಿಳಿಸಿ ಹೇಳುತ್ತಾಳೆ, ಅವನು ಕೂಡ ಮನುಷ್ಯ ಅಲ್ವಾ, ಹೊರಗಡೆ ಮಳೆ ಬರ್ತಾ ಇದೆ, ಪಾಪ ಅವನೇನ್ ಮಾಡ್ಬೇಕು, ನೀನು ಅವನಿಗೆ ಹೋಗಿ ಸಹಾಯ ಮಾಡು ಅಂತ ಹೇಳ್ತಾಳೆ. ಹೆಂಡತಿಯ ಮಾತು ಕೇಳಿ ಜಗ್ಗು ಮತ್ತೆ ಮನೆ ಹೊರಗಡೆ ಬರುತ್ತಾನೆ. ಮುಂದೆ ಏನಾಯ್ತು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಬಯೋದಲ್ಲಿ ಕೊಟ್ಟಿರೋ ಲಿಂಕ್ ನಿಂದ ರಮ್ಮಿ ಸರ್ಕಲ್ ಆಪ್ ನ ಡೌನ್ಲೋಡ್ ಮಾಡಿ. ಇದರಿಂದ ನಿಮಗೆ ಎರಡು ಸಾವಿರ ರೂಪಾಯಿ ಕ್ಯಾಶ್ ಬೋನಸ್ ಆಗಿ ಸಿಗುತ್ತದೆ. ಇದರಿಂದ ನೀವು ಆಟವಾಡಿ ಹಣವನ್ನು ಗೆಲ್ಲಬಹುದು ಮತ್ತು ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಕೂಡ ವಿಡ್ರಾವಲ್ ಅವೈಲೇಬಲ್ ಆಗಿರುತ್ತೆ. ರೆಫರ್ ಅಂಡ್ ಅರ್ನ್, ಇಲ್ಲಿ ನೀವು ಒಬ್ಬ ಫ್ರೆಂಡ್ಗೆ ರೆಫರ್ ಮಾಡಿ ಐದುನೂರು ರೂಪಾಯಿವರೆಗೆ ಗೆಲ್ಲಬಹುದು.
ನಂತರ ಜಗ್ಗು ಹೊರಗಡೆ ಬಂದು ನೋಡಿದಾಗ ಪೂರ್ತಿ ಕಗ್ಗತ್ತಲಿನಲ್ಲಿ ಯಾರೂ ಕೂಡ ಕಾಣಿಸುತ್ತಿರಲಿಲ್ಲ. ಆಗ ಜಗ್ಗು ಏನಾದರೂ ಸಹಾಯ ಬೇಕಾ ಅಂತ ಕೂಗುತ್ತಾನೆ. ಆಗ ಕುಡುಕ, ಹಾ ಸರ್, ಇಲ್ಲಿ ತಳ್ಳೋಕಿದೆ, ಬರ್ತೀರಾ ಅಂತ ಕೇಳ್ತಾನೆ. ಆಗ ಜಗ್ಗು, ನಾನು ಬರ್ತೀನಿ, ಆದ್ರೆ ನೀನು ಎಲ್ಲಿದೀಯಾ, ಕಾಣ್ತಾ ಇಲ್ವಲ್ಲ ಅಂತ ಕೇಳ್ತಾನೆ. ಆಗ ಕುಡುಕ ಹೇಳ್ತಾನೆ, ಸರ್, ನಾನು ನಿಮ್ಮ ಗಾರ್ಡನ್ನ ಜೋಕಾಲಿ ಮೇಲೆ ಕುಳಿತಿದ್ದೀನಿ, ಬನ್ನಿ ಸ್ವಲ್ಪ ತಳ್ಳಿವ್ರಂತೆ.